ಹಲೋ ಹಲೋ ಅಣ್ಣ ಹನ್ನೊಂದ್ ಗಂಟೆ ಬರ್ತೀನಿ ಅಂತ ಹೇಳಿದ್ರು ನಮ್ ವೈಫ್ ನಿಮ್ಮ ಮನೆಲ್ಲ ಇದ್ದಾರಲ್ಲ ಸ್ವಲ್ಪ ಕಳ್ಸ್ಕೊಡಿ ಅಣ್ಣ ಎಲ್ಲೂ ಬರ್ತೀನಿ ಅಂತ ಹೇಳಿದ್ರು ಆ ಟೇಷನ್ ಹತ್ರ ಬರ್ತೀನಿ ಅಂತ ಹೇಳಿದ್ರು ಮಾತಾಡಾಕೆ ಅದಕ್ಕೆ ಅಣ್ಣ ಫೋನ್ ಮಾಡಿ ಅಲ್ಲಾ ಬನ್ನಿ ಆತರ ಹೊಡೆದಿದೀಯಲ್ಲ ಅವಳ ಕೈಯಲ್ಲಿ ಎದೋಳಕ್ ಆಗ್ದಿರಂಗ ಒಡ್ದಿದೆಯಲ್ಲ ಇವಾಗ ನನ್ನ ಹೆಂತಿ ಅಣ್ಣ ನಾನ್ ಹೊಡಿಯಾಕ ನನ್ಗೆ ಅಧಿಕಾರ ಐತೆ ನನ್ ಹೆಂಡ್ತಿ ಅವಳು ನೀನ್ ಬ್ಯಾಡಂದಲ್ ತಿರ್ಗಾ ಹಾಕಣ್ಣ ಅಣ್ಣ ಜಾಗ ಕೊಟ್ಟೆ ಅಲ್ಲಿ

ಹಾ ಅದೇನಾಯ್ತ ಅದು ಅವರೇ ಇದ್ ಮಾಡ್ಲಿ ತೀರ್ಮಾನ ಮಾಡ್ಲಿ ಎಲ್ಲಾರ್ನು ಬರ ಕೇಳ್ತೀನಿ ಎಲ್ಲಾರ ಸಂಘದವ್ರಿಗೆಲ್ಲಾ ಫೋನ್ ಮಾಡ್ತೀನಿ ಎಲ್ಲಾ ಬರ್ಲಿ ಇವಾಗ ನೀನ್ ಕರ್ಕೊಂಡ್ ಹೋದ್ಮೇಲೆ ನಾನು ಏನಾದ್ರು ಅಡ್ಡ ಹಾಕದ್ನ ನಿಮ್ಮನ್ನ ಕರ್ಕೊಂಡ್ ಹೋದ್ರಿ ತಾನೆ ಯಾರಾದ್ರೂ ದೊಡ್ಡವ್ರನ್ನೆಲ್ಲ ಬಂದು ಕರ್ಕೊಂಡ್ ಹೋದೆ ತಾನೇ ಇವಾಗ ನಿಮ್ಗೆ ನಾನು ಕರ್ಕೊಂಡ್ ಹೋದ್ಮೇಲೆ ಯಾವ ತರ ನೋಡ್ಕೊಬೇಕು ಸಾಯಂಗೆ ಒಡ್ದಿದ್ಯಾಲ ನೀನು ಹಾ ಹಿಂದೆ ನಾನ್ ಹೊಡದ್ನಾ ನೀನ್ ಚೆನ್ನಾಗಿ ಬಂದಿಲ್ಲ ನಂತಿ ನಿಮ್ ಮನೆಗ್ ಚೆನ್ನಾಗೆ ಬಂದಲ್ಲ ನೈಟ್ ಚೆನ್ನಾಗೆ ಬಂದಲ್ಲ ಮತ್ತೆ ಸ್ಟೇಷನ್ ಅಲ್ಲಿ ಹೋಗ್ ಕೇಳು ಚೆನ್ನಾಗಿ ಬಂದ ಹೆಂಗ್ ಬಂದ್ರು ಅಂದ್ಬಿಟ್ಟು ಚೆನ್ನಾಗೆ ಬಂದಲ್ಲ ಅಲ್ಲಿ ಮಾತಾಡ್ಕೊಂಡು ಕೇಳಲ್ಲಿ ಆಹ್ ಎಲ್ಲಿ ಎಲ್ಲಿ ಕೇಳಲ್ಲಿ ಸ್ಟೇಷನ್ ಅಲ್ಲಿ ಆಹ್ ಇವಾಗ ಕಳ್ಸ್ಕೊಡಿ ಅಣ್ಣ ಏ ಯಾವುದೇ ಕಾರ್ಮಿಕ ಕಳ್ಸಲ್ಲ ಅದ್ ಏನಾಗುತ್ತೋ ಆಗ್ಲಿ ಅದು ಕೋರ್ಟ್ ಮುಖಾಂತ್ರನೇ ಹೋಗೋಣ ಇಲ್ಲ ಅದ್ ಏನಾಗುತ್ತೋ ಆಗ್ಲಿ ಹ್ಮ್ ನೋಡೇ ಬಿಡೋಣ ಹೌದಲ್ಲ ಇಷ್ಟೆಲ್ಲಾ ಆದ್ಮೇಲೆ ನೀನ್ ಉಳಿಸ್ತೀಯ ಅನ್ನೋದು ಏನ್ ಗ್ಯಾರಂಟಿ ಅವ್ನ ಓ ನನ್ ಹೆಂಡ್ತಿ ಅಣ್ಣ ನನ್ನ ಹೆಂತಿ ನೀನ್ ಹೆಂಗ್ ಅಣ್ಣ ಮನೇಲಿ ನೀನ್ ಬೇಡ ಅಂದೋ ನೀನ್ ಹೆಂಗೆ ಇಕ್ಕ ಮೂರ್ ಮಕ್ಕಳ ತಾಯಿ ನೀನ್ ಇಕ್ಕೊಂಡಿದೆಯಲ್ಲಾ ನೀನ್ ನಿನ್ಗೆ ಸರಿ ಬರ್ತಾಯ್ತಾ ಹೇಳು ಅದೇ ಇವಾಗ ಹೇಳದ್ನಲ್ಲ ಅದೇನಾಯ್ತು ಅದೇ ಕೋರ್ಟ್ ಮುಖಾಂತರ ಮಾಡೋಣ ಅರ್ಧ ಗಂಟೆ ನನ್ನ ಮನೇಲಿ ಇರ್ಲಿ ಬಿಡು ನನ್ನ ನೀನ್ ಯಾರು ಇಕ್ಕೊಂಡಿರಬೇಕಿನ ನಿನ್ಗೆ ನಿನ್ಗೇನ್ ಅಧಿಕಾರ ಐತೆ ನನ್ ನಿಂತಿನ ಇಕ್ಕೊಂಡಿರಬೇಕು ನೀನ್ ಯಾರು

ಹ್ಮ್ ನೀನ್ ಯಾವ ಇಕ್ಕೊಳಕ್ ಹೇಳದ್ ನಾನ್ ನಿಂತಿನ ಎಲ್ಲ ಹೇಳ್ಬಿಟ್ಟೆ ಬರ್ಕೊಡ್ಬಿಟ್ಟೆ ಕರ್ಕೊಂಡ್ ಬಂದಿರೋದ್ ನಾನು ಇವಾಗ ನೆನ್ನೆಲ್ಲ ಬೇಡ ಅಂತ ಹೇಳದಲ್ಲ ಕರ್ಕೊಂಡ್ ಹೋಗ್ರಿ ಅಂದಲ್ಲ ತಿರ್ಗ ನೀನ್ ಯಾಕೆ ಸ್ಥಳ ಕೊಟ್ಟಿದ್ಯಾ ನಾನ್ ನಿಂತಿಂಗ್ ನೀನು ಇಷ್ಟೆಲ್ಲ ಆದ್ಮೇಲೆ ಇನ್ಯಾರು ನೋಡ್ಕೊಂತಾರೆ ಅವಳನ್ನ ರಾತ್ರಿ ರೋಡ್ ಅಲ್ಲಿ ಬಿಡ್ಬೇಕಾಯ್ತಾ ಯಾರು ನೀನ್ ಬೇಡ ಅಂತಲ್ಲ ನೈಟ್ ನೀನ್ ಬಿಲ್ಕುಲ್ ಬೇಡ ಕಣೆ ಅಂತ ಹೇಳದಲ್ಲ ಇವಾಗ ತಿರ್ಗ ಏನ್ ಕುಣಿಯಾ ನಾನ್ ನಿಂತಿನ್ ನೀನು ಅಲ್ಲ ಇಷ್ಟೆಲ್ಲ ಆದ್ಮೇಲೆ ಯಾರು ರೋಡ್ ಅಲ್ಲಿ ಬಿಡ್ಬೇಕಾಯ್ತಾ ಹೌದಪ್ಪ ನಾನ್ ನಿಂತಿನ್ ನೀನ್ ಯಾರು ಇಕ್ಕೊಳಕ್ಕೆ ನಿನ್ ಮನೇಲಿ ನೀನ್ ಯಾವ್ ಅದಕ್ಕೆ ಹೇಳ್ತಾ ಇದ್ ನೀನ್ ಯಾವ ನೀನು ಫಸ್ಟ್ ಅಪ್ ಅಲ್ ನೀನ್ ಅದೇ ಕೇಳ್ತಾರೆ ನೀನ್ ಯಾವನು ಅಂತ ನಾನು ಕೇಳ್ತಾರೆ ನೀನಾ ಕೇಳು ಅಲ್ಲಿ ಕುತ್ರ ಕೊಡು ಎನ್ ನನ್ಗ್ ಬೇಕಾಗಿತ್ತು ನಾನು ಕರ್ಕೊಂಡ್ ಬಂದಿ ಕೊಂಡಿದೀನಿ ಅಷ್ಟೇ ಹೌದಾ ಇವ್ ನನ್ ಮಕ್ಕಳನ್ನ ಏನ್ ಮಾಡೋದು ಆ ನನ್ನ ಕೋರ್ಟ್ ಮುಖಾಂತೇ ಇದ್ ಮಾಡೋಣ ತೀರ್ಮಾನ ಮಾಡೋಣ ಹೌದು ತೀರ್ಮಾನ ಆಗುತ್ತೋ ಆಗ್ಲಿ ಬಿಡು

ನಮ್ ಹೇಳಿದ್ರಲ್ಲ ನೀನ್ ಯಾಕೆ ಸ್ಥಳ ಯಾಕೆ ಕೊಡ್ತಾ ಇದೆಯಾ ಅಲ್ಲಿ ಸರಿ ಇವಾಗ ಏನಾಗುತ್ತೋ ಆಗ್ಲಿ ಅದೇನಾಗಿತ್ತೋ ನಿನ್ ಕೈಯಲ್ಲಿ ಮಾಡುವ ನಿನ್ ಕೈಯಲ್ಲಿ ಆಗಿದ್ ನೀನ್ ಮಾಡು ಅದೇನಾಗಿತ್ತೋ ನಾನು ನೋಡ್ಕೊಂತೀನಿ ಏನ್ ನೋಡ್ಕೊಂತೀಯಾ ಅದೇನ್ ಮಾಡ್ತೀಯಾ ಮಾಡು ಇವಾಗ ಕರ್ಕೊಂಡೋಗಿ ಇಕ್ಕೋಣಕ್ಕೆ ನನ್ ನಿಂತಿ ನೀನ್ ಯಾವನ್ ಕರ್ಕೊಂಡೋಗಿ ಇಕ್ಕೋಳಕ್ಕೆ ಹೇಳು ಅದಕ್ ಉತ್ತರ ಕೊಡು ನನ್ನ ನಿಂತಿ ನೀನ್ ಯಾವನ್ ಇಕ್ಕೋಳಕ್ಕೆ ಹೇಳು ನಿನ್ ಮನೆಯಲ್ಲಿ ಅವಳು ಬರ್ಕೊಟ್ಬಿಟ್ಟೆ ಬಂದಿರೋದು ನನ್ನ ಹತ್ರ ಅವಳೇನ್ ಹಂಗೆ ಬಂದಿಲ್ಲ ಒಂದ್ ನಿಮ ಸಂತೋಷ್ ಬೇಡ ಅಂತ ಹೇಳದಲ್ಲ ನನ್ನೆಂತಿ ನೀನ್ ಯಾವನ್ ಇಕ್ಕೊಳಕೆಲ್ವಾ ಬಂದಿರೋದಕ್ಕೆ ಇಕೊಂಡಿರೋದು ನನ್ನೆಂತ ನೀನ್ ಯಾವನ್ ಇಕ್ಕೊಳಕ್ ಆಚೆ ಆಚೆಮ್ಮ ಹೇಳದೇ ಇಲ್ಲ ಬೇಡ ಅಂದ್ಬಿಟ್ಟು ನೀನ್ ಯಾಕೆ ಕರ್ಕೊಂಡೋಗ ಇಕ್ಕೊಂತೀನಲ್ಲ ನಾನೇ ನಾನೇ ಇಕ್ಕೊಂತೀನಿ ಬಿಡು ನನ್ ಮಕ್ಕಳಿಗೆ ಯಾರಿಗೋ ಯಾರ ಅಮ್ಮ ಕೊಡ್ತೀಯ ಹೌದಾ ಹ್ಮ್ ಹೋಗನ ಬಿಡುಗ ನನ್ನೆಂತ ಕಳ್ಸಲ್ಲ ನೀನು ಇಲ್ಲ ಕಳ್ಸಲ್ಲ

ಹೌದಾ ಹ ಹಾ ಎಷ್ಟು ಧೈರ್ಯ ನೋಡುದ ನೀನ್ ಹೆಂಗ್ ಹೇಳ್ತಾ ಇದೀನಿ ನೋಡು ಕಂಡೋರ್ ಅಂತಿನ ಎತ್ಕೊಂಡು ಹೋಗಿ ಕೊಂಡೀನಿ ನೀನ್ ನಾಚ್ಕೆ ಆಗಲ್ಲ ಚಲೋ ಏ ಬಾಪಾ ಇಲ್ಲೇ ಮನೆ ಹತ್ರ ಇದೀನಿ ಹಾ ಆಯ್ತ್ ಬರ್ತಾ ಇದೀನಿ ಇರಣ ಆ ಸರಿ ಬಾ ಬರ್ತಾ ಇದೀನಿ ನಾನ್ ಮಕ್ಕಳ್ ಬಿಟ್ಟ ಹೋಯ್ತೀನಿ ಆ ಹ್ಮ್ ಆಯ್ತ್ ಬರ್ತಾ ಇದೀನಿ ಇರೋಣ ಬಾ ಬಾ ಹ್ಮ್ ಎಲ್ಲಿ ಕೆಳಗಡೆ ಇದೀರಾ ಬಾ ಮೇಲೇನ ಬಾ ಇಲ್ಲ ಕೆಳಗಡೆನೆ ಬರ್ರಿ ಅಣ್ಣ ಕೆಳಗಡೆ ಮಾತಾಡಣ ನಾ ರೋಡಲ್ಲೇ ಆ ನೀನ್ ಬಾಣ ನೀನು ಕರ್ಕೊ ಬಾಣ ಕೆಳಗಡೆ ಬಾಣ ಹ್ಮ್ ಬಾಯ್ ಹ್ಮ್ ಬಾಣ